ಹೆಂಗೋ ದೆವ್ಗಳು ನಾನೇನು ಮಾಡ್ಲಿಲ್ಲ. ಟಾಯ್ಲೆಟ್ ತಳ್ಳಿದ್ವು, ಅಲ್ಲಿ ಮುಗಿಸ್ಕೊಂಡೆ. ಇಲ್ಲಿ ಸ್ವಲ್ಪ ಗೋಳಿಕೊಂಡ್ರು, ಬಾ ನೆಮ್ಮದಿ ಕೂರ್ಸವೆ. ಹೌದು, ಇಷ್ಟಕ್ಕೂ ಎಲ್ಲೋದ್ವು ಆ ದೆವ್ಗಳು? ಕಾಣಿಸ್ತಾನೆ ಇಲ್ವಲ್ಲ? ದೆವ್ವನೇ ನನ್ನ ತಳ್ಳಿದ್ದು. ಅಯ್ಯೋ, ನೀನೆಲ್ಲ ಇದು ಒಳ್ಳೆ ಭೀಮಾನಿಂದ ನಿಂತ್ಕೊಂಡಿದ್ಯಾ ಇದಕ್ಕಿದ್ದಂಗೆ?
ನಾನೆಲ್ಲಿರೋದು? ನಾನು ಇರೋದೇ ಇಲ್ಲೇ. ನೀವು ಟಾಯ್ಲೆಟ್ ಹೋದಾಗ್ನಿಂದ ನಾನು ಇಲ್ಲೇ ಇದ್ದೀನಿ.
ನೀನ್ ಯಾವಾಗ ಬಂದೆ?
ನಾನೆಲ್ಲಯ್ಯ ಹೋಗಿದ್ದೀನಿ, ನಾನು ಆವಾಗಿಂದ ಇಲ್ಲೇ ಇದ್ದೀನಿ.
ಇಲ್ಲೇ ಇದೆಯಾ?
ಹಾ, ಯಾಕೆ ಅಂತ ಕೇಳ್ತಾ ಇದೀಯಾ?
ನಾನು ಈಚೆ ಬಂದಾಗ ಇಬ್ರು ಇರ್ಲಿಲ್ಲ, ಇವಾಗ ಹೆಂಗ ಬಂದೆ? ನೀನು ಇಲ್ಲೇ ಇದೆಯಾ? ನೀನು ಇಲ್ಲೇ ಇದೆಯಾ? ಹಂಗಾದ್ರೆ ನಾನು ಇಲ್ಲಿ ಇಲ್ಲಿ ಚೇರ್ ಇದಲ್ಲ, ಚೇರ್ ಏನಾಯ್ತು?
ಯಾವುದಯ್ಯ ಚೇರು? ಇಲ್ಲಿ ಚೇರು ಇರಲ್ಲ, ಮಣ್ಣ ಕಟ್ಟನು ಇರಲ್ಲ.
ಚೇರ್ ಇತ್ತೆ ಇಲ್ಲಿ?
ಇಲ್ಲಯ್ಯ.
ಇಲ್ಲಿ ಚೇರ್ ಇತ್ತು.
ಚೇರ್ ಇಲ್ಲಯ್ಯ, ಏನಾರು ಮಾತಾಡ್ತೀಯಲ್ಲ?
ಇಲ್ಲಿ ಚೇರ್ ಇತ್ತು.
ಅಯ್ಯೋ, ಇಲ್ಲಿ ಚೇರ್ನು ಇರ್ಲಿಲ್ಲ, ಪುಟ್ಗೋಸ್ನು ಇರ್ಲಿಲ್ಲ ಇಲ್ಲಿ.
ಪುಟ್ಗೋಸೆ ಅಲ್ಲ, ಚೇರ್ ಇತ್ತಯ್ಯ.
ಇಲ್ಲಯ್ಯ.
ಇತ್ತಯ್ಯ.
ಇಲ್ಲಿ ಚೇರ್ ಇಲ್ಲ, ಏನಿಲ್ಲ ಇಲ್ಲಿ.
ಚೇರ್ ಇತ್ತು, ಮಾಯ ಆಯ್ತು. ದೆವ್ಗಳು, ದೆವ್ಗಳು, ದೆವ್ಗಳು. ಅಯ್ಯಯ್ಯೋ, ಈ ದೆವ್ಗಳಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳಿ ನಾನು? ಹಿಡ್ಕೊಳಕ್ಕೆ ಬರ್ತಾವಲ್ಲ. ಏಯ್ ಏಯ್, ದೂರ ಹೋಗಿ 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 ದೂರ. ಏಯ್, ಬಿಡ, ಏಯ್, ಹಿಡಿಬೇಡ. ಮೊದಲು ಇಲ್ಲಿಂದ ಓಡಬಿಡ್ಬೇಕು. ನಾನಿನ್ ಸತ್ರು ಈ ಕಡೆ ಬರೋಲ್ಲಪ್ಪ. ಅಲ್ಲಿದ್ದ ದೆವ್ಗಳು ಇಲ್ಲಿ ಬಂದ್ಬಿಟ್ಟವೆ. ಅಯ್ಯೋ, ಯಾವ ಕಡೆ ಹೋಗ್ಲಪ್ಪ ನಾನು ಶಿವನೇ? ಇದೇನಿದು? ಇಷ್ಟೊತ್ತು ಎಲ್ಲಿತ್ತಪ್ಪ ಇದು? ದೆವ್ಗಳು ಇಲ್ಲ. ಯಾರದು ಹಿಡ್ಕೊಂತ ಇರೋದು? ಏಯ್ ಏಯ್, ತಳ್ತವ್ರೆ, ಏಯ್, ತಳ್ತವ್ರೆ. ಅಮ್ಮ ಅಮ್ಮ, ಕೂರಿಸ್ಬಿಟ್ರಪ್ಪ.
ಅಮ್ಮ, ಏನ್ ದೆವ್ಗಳಪ್ಪ ಇದು, ಇಷ್ಟೊಂದು ಗೋಳಿಕೋತವೆ, ತಳ್ತವೆ, ಎಳಿತವೆ, ಆಚೆ ಹೋಗಕ್ಕೂ ಬಿಡಲ್ಲ. ಹೌದು, ಇಷ್ಟಕ್ಕೂ ಎಲ್ಲೋದ್ವು ಆ ದೆವ್ವಗಳು? ಕಾಣಿಸ್ತಾನೆ ಇಲ್ವಲ್ಲ? ನೆನೆದವರ ಮನದಲ್ಲಿ ನಂಗೆ ನೆನೆಸ್ಕೋತಾ ಇದ್ದಂಗೆ ದುತ್ ಅಂತ ಪ್ರತ್ಯಕ್ಷ ಆಗ್ಬಿಟ್ರು. ಅಪ್ಪ ದೇವ್ಗಳೇ, ಇಷ್ಟೊತ್ತು ಎಲ್ಲಪ್ಪ ಹೋಗಿದ್ರಿ?
ಇಲ್ಲೇ ಮಸಾಲೆ ದೋಸೆ ತಿನ್ನೋಣ ಅಂತ ಹೋಗಿದ್ದೀವಿ. ನೀನು ಬರ್ತಿದೀಯಾ?
ಕರಿಬಾರ್ದಾಗಿತ್ತ, ಕರೆದಿದ್ದೆ ನಾನು ಬರ್ತಾ ಇದ್ದೆ.
ಏಯ್, ಏನಯ್ಯ, ನೀನ್ ಕೊಲೆ ಮಾಡ್ಲಕ್ ಬಂದಿದ್ಯಾ, ನಮ್ ಜೊತೆ ಆಟ ಆಡಕ್ ಬಂದಿದ್ಯಾ?
ಆಟ ಆಡಿಸ್ತಿರೋದು ನಾನಲ್ಲಪ್ಪ, ನೀವುಗಳು.
ಆಟ ಆಡಿದ್ ಮುಗಿತಾನೆ, ಮೊದಲು ಕೊಲೆ ಮಾಡು.
ಅದ್ ಸರಿ, ನೀವಿಬ್ರು ಯಾವಾಗಿಂದ ದೆವ್ವಗಳಾಗಿದ್ದೀರಾ?
ನಾವು ಸತ್ತಾಂಗಿಂದ.
ನೀವು ಸತ್ತಾಗಿಂದ? ಯಾವಾಗ ಸತ್ತಿದ್ದು?
ನಾವು ಸತ್ತ ಅಲ್ಲಿ 30 ವರ್ಷ ಆದಾಯ.
30 ವರ್ಷ ಆಯ್ತಾ ನೀವು ಸತ್ತು? ಅಂದ್ರೆ ಹಳೇ ದೆವ್ವಗಳು. ಅದ್ ಸರಿ, ಇವಾಗ ನಾನು ಯಾರನ್ನ ಕೊಲೆ ಮಾಡ್ಬೇಕು ಅಂತ ಹೇಳ್ದೆ?
ಈ ಅದ ಹೇಳನಯ್ಯ, ಇವನ್ ಹೆಂಡ್ತಿನ.
ಅವನ ಹೆಂಡ್ತಿನ?
ಹಾ.
ಅವಳು ಬದುಕಿದ್ದಾಳ ಅಥವಾ ಅವಳು ಸತ್ತೋಗಿ ದೆವ್ವ ಆಗ್ಬಿಟ್ಟಿದ್ದಾಳ?
ಅವಳು ದೆವ್ವನೇ.
ದೆವ್ವನ ಕೊಲೆ ಮಾಡ್ಬೇಕಾ ನಾನು? ಅದಿರ್ಲಿ ಅಲ್ವಯ್ಯ, ಆಲ್ರೆಡಿ ಸತ್ತು ದೆವ್ವ ಆಗಿರೋ ನಿಮ್ ಹೆಂಡ್ತಿನ ತಿರುಗಿ ಯಾಕಯ್ಯ ಕೊಲೆ ಮಾಡಿಸ್ತಾ ಇದ್ದೀರಾ?
ಓಯ್, ನಾವು ಜೀವಂತಿದ್ದಾಗ ನಮ್ಗೆ ಸುಪಾರಿ ಕೊಟ್ಟು ನಮ್ಮನ್ನು ಸಾಯಿಸಿದಳು ಅವಳು. ಆ ಸೇಡು ತೀರ್ಸ್ಕೊಳಕ್ಕೆ.
ದೆವ್ವಗಳು ಸೇಡು. ಅಯ್ಯೋ ದೇವ್ರೆ, ಎಂತ ಗತಿ ತಂದ್ಬಿಟ್ಟಪ್ಪ ನನ್ಗೆ. ದೆವ್ವಗಳ ಕೈಯಲ್ಲಿ ಸುಪಾರಿ ತಗೊಂಡು ದೆವ್ವನೇ ಕೊಲೆ ಮಾಡುವಂತ ಗತಿ ತಂದ್ಬಿಟ್ಟಲ್ವ ದೇವ್ರೆ ನನ್ನ.
ಹೆಚ್ಚಿಗೆ ಮಾತಾಡಬೇಡ ನೀನು. ಮೊದಲು ಇವ್ನ ಹೆಂಡತಿ ಹೋಗಿ ಕೊಲೆ ಮಾಡ್ತೀವೋ ಇಲ್ಲ ನಾವಿಬ್ಬರು ಸೇರಿ ನಿನ್ನ ಕೊಲೆ ಮಾಡೋಣ.
ನನ್ನ ಕೊಲೆನಾ? ಸರಿ. ಎಲ್ಲ ನೀನ್ ಹೆಂಡ್ತಿ?
ಏಯ್, ಆ ರೂಮಲ್ಲಿದ್ದ ಹೋಗ.
ಹಾ, ಸರಿ.
Yeah.